ನೋಡಿ ಫ್ರೆಂಡ್ಸ್, ಡೈಲಿ ವೇರ ಬಟ್ಟೆನ. ಬನ್ನಿ, ಇವತ್ತು ಯಾವ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ನೋಡೋಣ. ಇವತ್ತಿನ ರೆಸಿಪಿ ಏನೆಲ್ಲ ಇರುತ್ತೆ. Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಸೋಮವಾರ ಬೆಳಗ್ಗೆ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಸೋಮವಾರ. ನಮ್ಮನೆ ದೇವರು ಕೋಲ್ಗೇರಿ ಗೊಲ್ಲಾಳೇಶ್ವರ ನನ್ನ ಆರಾಧ್ಯ ದೈವ ಅಂತ ಅನ್ಬೋದು. ಗೊಲ್ಲಾಳೇಶ್ವರನ ಸ್ಮರಿಸುತ್ತಾ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ದೇವರು ಅಂತ ಕೇಳ್ಕೊತಾ ಇವತ್ತಿನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡಿರಿ, ಗೊತ್ತಾಗುತ್ತೆ. ಬನ್ನಿ, ಇವತ್ತಿನ ರೆಸಿಪಿನ ನೋಡೋಣ. ಯಾವ ರೆಸಿಪಿ ಅಂತ ನೋಡಿದ್ರೆ ನಿಮಗೂ ಕೂಡ ಆಶ್ಚರ್ಯ ಆಗುತ್ತೆ ಅನಿಸುತ್ತೆ. ಗೊತ್ತಿರ್ಬೋದು, ಕೆಲವೊಬ್ಬರು ಮಾಡ್ತಿರೋ ಮಾಡಲ್ಲ ಗೊತ್ತಿಲ್ಲ. ನಾನಂತೂ ಮಾಡೇ ಮಾಡ್ತೀನಿ ಫ್ರೆಂಡ್ಸ. ಯಾವುದನ್ನು ಹಾಳು ಮಾಡೋಂಗಿಲ್ಲ. ಹಾಳು ಮಾಡಲಾರ್ದೆ ಇನ್ನೊಂದು ಅದರಿಂದ ಹೊಸ ರೆಸಿಪಿನ ಯಾವ ರೀತಿ ಮಾಡೋದಂತ ನೋಡಮ್ರಿ. ಇವತ್ತಿನ ಬೆಳಗಿನ ರೂಟೀನ ಅಡುಗೆದಾಗಿದೆ ಫ್ರೆಂಡ್ಸ್. ಅಡುಗೆ ಮಾಡಿ ಡಬ್ಬ ಮಾಡಿ ಕಟ್ಟಿನ್ರಿ, ಹೋಗ್ಯಾರ ನಮ್ಮ ಮನೆಯವರು. ಈಗ ಸೋಮವಾರ ದೇವ್ರ ಪೂಜೆದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ನನಗೂ ಕೂಡ ಲಾಗ್ನ ಸ್ಟಾರ್ಟ್ ಮಾಡ್ಲಿಕ್ಕೆ ಲೇಟ್ ಆಯ್ತು ರೀ. ಈಗ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಹೆಂಗಿರುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡೋಣ ಯಾವ ರೆಸಿಪಿ ಅಂತ. ತುಂಬಾ ಸಿಂಪಲ್ಲಾಗಿರೋ ಮಾಡೋಂಥ ರೆಸಿಪಿ, ಭಾಳ ಇಷ್ಟ ಕೂಡ ಆಗುತ್ತೆ ನಿಮಗೂ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಆ ರೀತಿ ಟ್ರೈ ಮಾಡಿರಿ. ಬರ್ರಿ, ಇವತ್ತಿನ ರೆಸಿಪಿಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ರೀ. ಈಗ ತೋರಿಸ್ತೀನಿ ನಿಮ್ಗೆ ಏನೇನು ಹಾಕಿ ಏನೇನು ಮಾಡೋದು ಅಂಥೇಳಿ. ನೋಡಿರಿ, ಶೇಂಗಾ ಸಾರ್ಲಿಂದ ಯಾವ ರೆಸಿಪಿ ಮಾಡೋದಂತ. ಇದು ರಾತ್ರಿ ಮಾಡಿರೋ ಶೇಂಗಾ ಸಾರಾದ್ರೆ ಇಷ್ಟು ಮಿಕ್ಕ ನೋಡಿರಿ ಫ್ರೆಂಡ್ಸ. 3 ಜನಕ್ಕೆ ಮಾಡೀನಿ ಅಂದರೂ ಕೂಡ ಇಷ್ಟು ಉಳ್ದದ. ನಂದೇನು ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಜಾಸ್ತಿ ಜನಕ್ಕೆ ಮಾಡಂದರೆ ಆರಾಮ್ ಈಸಿಯಾಗಿ ಮಾಡುತ್ತೀನಿ. ನನಗೆ ಸ್ವಲ್ಪ ಜನಕ್ಕೆ ಮಾಡಂದ್ರೆ ಎಷ್ಟೇ ಕಮ್ಮಿ ಮಾಡಿದ್ರು ಮಿಕ್ಕಿಬಿಡ್ತದೆ ರೀ. ಈ ರೀತಿ ವೇಸ್ಟ್ ಆಗುತ್ತೆ. ವೇಸ್ಟ್ ಮಾಡ್ಕೋಬಾರ್ದು. ಬೆಳಗಿನ ನಾಷ್ಟಕ್ಕೆ ಇದನ್ನೇ ಒಂದು ರೆಸಿಪಿನ ಮಾಡಿದ್ರೆ ಅಂತ ಹೇಳಿ ರೆಸಿಪಿನ ಮಾಡ್ತಾಯಿದ್ದೀನಿ. ನೋಡೋಣ್ರಿ ಏನೆಲ್ಲ ಹಾಕಿ ಏನೆಲ್ಲ ಮಾಡೋದಂಥೇಳಿ, ಏನು ಮಾಡೋದಂಥೇಳಿ. ನೋಡಿರಿ, ಒಂದು ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿನ ತೊಗೊಂಡಿನಿ, ಒಂದಿಷ್ಟು ಕರಿಬೇವನ್ನ ಸಣ್ಣಗೆ ಕಟ್ ಮಾಡ್ಕೊಂಡಿನಿ, ಒಂದಿಷ್ಟು ಕೊತ್ತಂಬರಿನ ತೊಗೊಂಡೀನಿ ರೀ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಜ್ವಾನ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಒಂದು ಸ್ವಲ್ಪ ಕೆಂಪು ಖಾರನ ತೊಗೊಂಡಿದ್ದೀನಿ ರೀ. ಇದು ಒಂದು ಅರ್ಧ ಬಟ್ಲು ಜೋಳದ ಹಿಟ್ಟು ತೊಗೊಂಡಿನಿ, ಒಂದು ಅರ್ಧ ಬಟ್ಲು ಗೋಧಿ ಹಿಟ್ಟು, ಒಂದು ಸ್ವಲ್ಪನೇ ಮುಕ್ಕಾಲು ಬಟ್ಲು ಅಂದರೆ ಅರ್ಧಕ್ಕಿಂತ ಕಮ್ಮಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ ರೀ, ಒಂದು ಬಟ್ಲು ಕಡಲೆ ಹಿಟ್ಟನ್ನ ತೊಗೊಂಡಿನಿ. ಇದನ್ನ ಈಗೆಲ್ಲ ಮಿಕ್ಸ್ ಮಾಡಿಕೊಂಡು ನಾವು ದೋಸೆನ ಮಾಡ್ಕೊಳಮ್ರಿ. ಮಸ್ತ್ ಆಗುತ್ತೆ ದೋಸೆ. ಇದು ಅಕ್ಕಿ ಹಿಟ್ಟು ಹಾಕ್ಲಿಕ್ಕೆ ಸ್ವಲ್ಪ ಕ್ರಿಸ್ಪಿ ಆಗ್ತಾವಂತೇಳಿ ಅಕ್ಕಿ ಹಿಟ್ಟು ಹಾಕಬೇಕು. ಅಂದ್ರೆ ದೋಸೆ ನೋಡ್ರಿ ಒಂದು ಸ್ವಲ್ಪ ಕ್ರಿಸ್ಪಿ ಆಗಿದ್ರೆ ತಿನ್ನೋಕೆ ಕೂಡ ಇಷ್ಟ ಆಗುತ್ತೆ. ಈಗ ಅದನ್ನು ಮಿಕ್ಸ್ ಮಾಡ್ಕೋತೀನಿ ಫ್ರೆಂಡ್ಸ್ ನಾನು.
ಎಷ್ಟೇ ಕಮ್ಮಿ ಮಾಡಿದ್ರು ಈ ರೀತಿ ಉಳಿತದೆ ನೋಡ್ರಿ. ನನಗಂತೂ ಸ್ವಲ್ಪ ಕಮ್ಮಿ ಮಾಡೋದು ಕಮ್ಮಿನೇ, ಜಾಸ್ತಿನೇ ಕಮ್ಮಿ. ಯಾಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಂದ್ರೆ ಕರೆಕ್ಟ್ ಅಳತೆಯಾಗಿ ಮಾಡ್ತೀನಿ ರೀ ನಾನು. ಸ್ವಲ್ಪನೇ ಮಾಡಂದ್ರೆ ನನಗದು ಕರೆಕ್ಟ್ ಅಳತೆನೇ ಸಿಗಂಗಿಲ್ಲ. ನನಗದು ರೂಢಿನೂ ಕೂಡ ಇಲ್ಲರಿ ಫ್ರೆಂಡ್ಸ ಸ್ವಲ್ಪ ಜನಕ್ಕೆ ಮಾಡಿದ್ದು. ಈಗಷ್ಟೇ 3 ಜನ ಇದ್ವಿ. ನನ್ಗೆ ಒಂದು 2 ದಿವಸ ಆಯಿತು ಅಡುಗೆ ಮಾಡ್ಲಿಕ್ಕೆ. ಎಷ್ಟು ಮಾಡಿದ್ರು ಮಿಕ್ಲಾತದ ಅಡುಗೆ ನೋಡಿರಿ ನಮ್ಮದು. ಯಾಕಂದ್ರೆ ಜಾಸ್ತಿ ಜನಕ್ಕೆ ಮಾಡಿ ರೂಢಿ ಅದ ನನ್ಗೆ. ಎಷ್ಟೇ ಕಮ್ಮಿ ಇದ್ದರೂ ಕೂಡ ಮಾಡಿದ್ರು ಕೂಡ ಈ ರೀತಿ ಹಾಳಾಗಬಾರ್ದು ಅಂಥೇಳಿ ಈ ರೀತಿ ಏನಾದರೂ ಒಂದು ಹೊಸದನ್ನು ಮಾಡಿಕೊಂಡು ತಿಂದ್ರೆ ಮಾತ್ರ ಭಾರಿ ಟೇಸ್ಟ್ ಆಗುತ್ತೆ. ಯಾಕೆ ವೇಸ್ಟ್ ಮಾಡೋದ್ರಿ ಫ್ರೆಂಡ್ಸ್? ಎಷ್ಟೋ ಜನಕ್ಕೆ ಇದನ್ನು ಕೂಡ ತಿನ್ಲಕ್ಕ ಇನ್ನೂ ಈ ಕಾಲದಲ್ಲಿ ಕೂಡ 2024ನೇ ಇಸ್ವಿಯಲ್ಲಿ ಕೂಡ ಈ ಟೈಪ್ ಅದ ಅನ್ನತ್ತ ನಂಬಕ್ಕೆ ಆಗಂಗಿಲ್ಲ. ಆದರೂ ಕೂಡ ಅದ ರೀ ಫ್ರೆಂಡ್ಸ್ ಅಂಥವ್ರು ಎಷ್ಟೋ ಜನ ಊಟ ಮಾಡ್ಲಿಕ್ಕೆ ಇರ್ಲಾರ್ದವ್ರು ಕೂಡ ಅದಾರ ನೋಡಿರಿ. ಈ ರೀತಿ ನಾನು ಹಿಟ್ಟನ್ನ ರೆಡಿ ಮಾಡಿಕೊಂಡೆ. ಈ ರೀತಿ ಮಾಡಿಕೊಂಡು ಬಿಸಿ ಬಿಸಿದು ನಾವು ಯಾವಾಗ ಬೇಕು ಅವಾಗ ಅಂದ್ರೆ ಫ್ರಿಜ್ಜಲ್ಲಿ ಇಟ್ಟರೆ ಹಾಳಾಗಂಗಿಲ್ಲ ನೋಡಿರಿ. ನನಗೂ ಕೂಡ ಇದು ಒಂದು ಸ್ವಲ್ಪ ಜಾಸ್ತಿನೇ ಆಯಿತು. ನಾನು ಇಬ್ರಿಗೆ ಮಾಡ್ತಾ ಇರೋದು, ಯಾಕಂದ್ರೆ ನಮ್ಮ ಮನೆಯವ್ರು ಕೂಡ ಹೋಗ್ಯಾರಿ ಕಂಪ್ನಿಗೆ. ಈಗ ನಾನು ನನ್ನ ಮಗ ಇಬ್ಬರೇ. ಭಾಳ ಅಂದ್ರೆ ನಾವೊಂದು 3 ತಿನ್ಬೋದು, ನನ್ನ ಮಗ ಒಂದು 2 ತಿನ್ಬೋದು. ನನಗೂ ಕೂಡ ಜಾಸ್ತಿನೇ ಆಯಿತು. ನಾನು ಇದನ್ನೇ ಫ್ರಿಜ್ಜಲ್ಲಿ ಇಟ್ಕೊಂಡು ಮಧ್ಯಾಹ್ನ ಕೂಡ ಇದನ್ನು ನನ್ನ ಮಗ ಇಷ್ಟಪಡ್ತಾನೆ ರೀ, ಮತ್ತೆ ಇದನ್ನೇ ಹಾಕ್ತೀನಿ. ಬೆಳಗಿನ ಬ್ರೇಕ್ಫಾಸ್ಟಿಗಂತೂ ಮಸ್ತ್ ಆಗುತ್ತೆ ನೋಡಿರಿ. ದೋಸೆ ಆದರೂ ಅನ್ಕೋಬೋದು, ದಾಲಿಪಟ್ಟಿ ಆದರೂ ಅನ್ಕೋಬೋದು. ಈ ರೀತಿ ನಾವು ಮಾಡಿಕೊಂಡು ತಿಂದ್ರೆ ಮಾತ್ರ ಭಾರಿ ಮಸ್ತ್ ಆಗುತ್ತೆ. ನೀವು ಕೂಡ ಈ ಥರ ಮಾಡ್ಕೊಳ್ಳಿ. ಮಾಡ್ಕೋತಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ಜಾಸ್ತಿ ಜನ ಶೇಂಗಾ ಸಾರು, ಬೇಳೆ ಸಾರು ಅಂತೂ ಮಾಡೇ ಮಾಡ್ತಾರೆ ಫ್ರೆಂಡ್ಸ್. ಎಷ್ಟೇ ಕಮ್ಮಿ ಮಾಡಿದ್ರು ಕೂಡ ಈ ರೀತಿ ಮಿಕ್ಕಿದ್ರೆ ಒಂದು ಹೊಸ ಬ್ರೇಕ್ಫಾಸ್ಟ್ನ ಮಾಡ್ಕೋಬೋದು. ನೋಡಿ ಯಾವ ರೀತಿ ಬ್ರೇಕ್ಫಾಸ್ಟ್ನ ಮಾಡೋದಂಥೇಳಿ. ಈಗ ನಾನು ಹಂಚು ಕೂಡ ಕಾಯಕ್ಕೆ ಇಟ್ಕೊಂಡಿನಿ ರೀ. ಹಿಟ್ಟು ಈ ಹದಕ್ಕದ ಕಾಣ್ತಿರ್ಬೋದು ನಿಮ್ಗೆ. ಇಷ್ಟು ಹದ ಇದ್ದರೆ ಸಾಕು, ದಾಲಿಪಟ್ಟಿ ಅಥವಾ ದೋಸೆ ರೆಡಿ ಆಗ್ತಾವೆ ನೋಡಿರಿ. ಹಂಚು ಕೂಡ ಕಾದಿದೆ.
ಒಂದು ಸ್ವಲ್ಪನೇ ದಪ್ಪ ಆದ್ರೂ ನಡಿತಾವೆ ನೋಡ್ರಿ. ಇದು ಅತಿ ತೆಳು ಆಗಂಗಿಲ್ಲ ರೀ, ಯಾಕಂದ್ರೆ ಇದು ಅಕ್ಕಿ ಹಿಟ್ಟಿಂದ ಅಲ್ಲಲ್ರಿ, ಅದ್ರ ಸಲುವಾಗಿ ಎಲ್ಲ ಹಿಟ್ಟು ಮಿಕ್ಸ್ ಆಗಿರ್ತಾವೆ, ಒಂದು ಸ್ವಲ್ಪ ದಪ್ಪನೇ ಆಗುತ್ತಾವೆ ಇವು. ನೋಡಿಕೊಂಡು ಹಾಕೋಬೇಕ್ರಿ. ಈ ಟೈಪ್ ಒಂದಿಷ್ಟು ಸುತ್ತ ಎಣ್ಣೆ ಹಾಕೋಬೇಕ್ರಿ, ಅಂದ್ರೆ ಕರೆಕ್ಟಾಗಿ ಬಿಡುತ್ತೆ. ಈಗ ಎರಡು ಸೈಡ ಕರೆಕ್ಟಾಗಿ ಬೇಯಿಸ್ಕೋಬೇಕ್ರಿ. ನೋಡ್ರಿ, ಒಂದು ಸೈಡ್ ಆಗಿದೆ. ಈಗ ನಾನು ಹಾಕೋತಾ ಇದ್ದೀನಿ. ಕಾಣಿಸ್ತಾ ಇರ್ಬೋದು ನಿಮ್ಗೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ನೋಡ್ರಿ. ಈ ಸ್ವಲ್ಪ ಒಂದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡೋದ್ರಿಂದ ಕ್ರಿಸ್ಪಿ ಆಗುತ್ತೆ ರೀ. ಈ ರೀತಿ ಪ್ರೆಸ್ ಮಾಡ್ಕೋಬೇಕು.
ನೋಡ್ರಿ, ಕೆಂಪು ಖಾರ ಹಾಕಿರೋದ್ರಿಂದ ಕಲರ್ ನೋಡ್ರಿ ಯಾವ ರೀತಿ ಬಂದದ ಅಂತ ಹೇಳಿ. ಮಸ್ತಾಗಿ ನೋಡ್ರಿ ಕಲರ್. ಈ ರೀತಿ ನೋಡ್ರಿ ಫ್ರೆಂಡ್ಸ, ನಾವು ವೇಸ್ಟ್ ಮಾಡ್ಲಾರ್ದೆ ಮಾಡ್ಕೊಂಡ್ರೆ ಯಾವುದನ್ನು ಅಡುಗೆ ವೇಸ್ಟ್ ಮಾಡಬಾರ್ದ್ರಿ. ಕೆಲವೊಂದು ಜನಕ್ಕೆ ಇದನ್ನು ಕೂಡ ತಿನ್ನಕ್ಕಿರಂಗಿಲ್ಲ. ಇದನ್ನು ಕೂಡ ಹೊಸದಾಯ್ತು, ಹೊಸ ಅಡುಗೆ ಆಯ್ತು ನೋಡ್ರಿ. ನೋಡಿ, ದೋಸೆದ ಕಲರು ಯಾವ ರೀತಿ ಕಾಡ್ಲಕತ್ತ ಅಂಥೇಳಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ಲತ್ತ ನೋಡಿ ಫ್ರೆಂಡ್ಸ. ಈ ರೀತಿ ನೀವು ಕೂಡ ಒಮ್ಮೆ ಮಾಡಿಕೊಂಡು ನೋಡಿ ಬೇಕಿದ್ರೆ ಟೇಸ್ಟ್ ಮಾತ್ರ ಮಸ್ತ್ ಆಗುತ್ತೆ. ಸ್ವಲ್ಪ ಶೇಂಗಾದು ಸಾರಿಂದು ಸ್ವಲ್ಪ ಶೇಂಗಾ ಶೇಂಗಾ ಬಾಯಲ್ಲಿ ಬರ್ತಾ ಇರುತ್ತೆ. ಟೇಸ್ಟ್ ಮಾತ್ರ ಏಕ್ದಮ್ ಒನ್ ನಂಬರ್ ಆಗಿರುತ್ತೆ ನೋಡ್ರಿ. ನೋಡಿ ಫ್ರೆಂಡ್ಸ, ದೋಸೆ ರೆಡಿಯಾಗಿದೆ. ಇದ್ರ ಜೊತೆ ಟೊಮೊಟೊ ಸಾಸು, ಇಲ್ಲಾಂದರೆ ಕಾಯಿ ಚಟ್ನಿ, ಇಲ್ಲಾಂದ್ರೆ ಹಾಗೆ ಕೂಡ ತಿನ್ಬೋದು. ಈ ರೆಸಿಪಿ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ಹೇಳಿ. ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡಿರಿ ಯಾವ ರೀತಿ ಕಾಣ್ಲತ್ತಂತ, ಎಷ್ಟು ಕಲರ್ಫುಲ್ಲಾಗಿವೆ ದೋಸೆ. ಬನ್ನಿ, ಈಗ ನಾಷ್ಟ ಮಾಡ್ಲಿಕ್ಕೆ ರೆಡಿಯಾಗಿದೆ. ನಾವು ಕೂಡ ನಾಷ್ಟ ಮಾಡ್ತೀವಿ ರೀ. ನೋಡಿರಿ ಯಾವ ರೀತಿ ಕಾಣ್ಲಾತ್ತದ.
ನೋಡಿರಿ, ಇವತ್ತೊಂದು ಒಳ್ಳೆ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋವನ್ನು ಕೊನೆವರೆಗೆ ನೋಡಿರಿ. ಈ ಟಿಪ್ಸ್ ಮಾತ್ರ ಡೈಲಿ ಎಲ್ಲರ ಮನೆಯಲ್ಲಿ ಯೂಸ್ ಅಂತ ಆಗೇ ಆಗಿರುತ್ತೆ. ಗೊತ್ತಿರ್ಬೋದು ನಿಮ್ಗೆ, ಎಲ್ಲರ ಮನೆಯಲ್ಲಿ ಪ್ರತಿನಿತ್ಯದ ಇದು ಕೆಲಸ ನೋಡಿರಿ. ಹಾಲಂತ್ರ ಕಾಯಿಸೇ ಕಾಯಿಸಿರ್ತೀವಿ. ಹಾಲು ಕಾಯಿಸ್ಲಿಕ್ಕಿಟ್ಟು ಇನ್ನು ಬೇರೆ ಏನಾದರೂ ಕೆಲಸ ಮಾಡ್ಲಿಕ್ಕೆ ಹೋಗೇ ಹೋಗ್ತೀವಿ. ಗ್ಯಾಸಿನ ಮೇಲೆ ಹಾಲು ಇಡ್ತೀವಿ, ಬೇರೆ ಕೆಲಸಕ್ಕಂತೆ ಹೋಗಿರ್ತೀವಿ. ಮಕ್ಳು ಯಾವುದಕ್ಕಾದ್ರೂ ನಮಗೆ ಒದ್ರದ್ರ ಆ ಕಡೆ ಲಕ್ಷ್ಯ ಇರುತ್ತೆ, ಹಾಲಿನ ಕಡೆ ಲಕ್ಷ್ಯ ಇರೋಂಗಿಲ್ಲ. ಈ ಟಿಪ್ಸ್ ಬೇಕಿದ್ದರೆ ಯೂಸ್ ಮಾಡಿ ನೋಡಿ ಫ್ರೆಂಡ್ಸ. ನೀವು ಹಾಲು ಕಾಯಿಸ್ಲಿಕ್ಕೆ ಇಟ್ಟಾಗ ಈ ರೀತಿ ಒಂದು ಮೇಲ್ಗಡೆ ಬೆಲ್ಲುಣಿಗೆನ ಇಟ್ಕೋಬೇಕು ನೋಡಿರಿ. ನಾನು ಕೂಡ ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಲು ನೋಡಿರಿ ಪೂರ್ಣ ಉಕ್ಕಲಕ್ಕೆ ಬಂದದ. ಈ ರೀತಿ ಬೆಲ್ಲುಣಿಗೆನ ಇಡ್ತಾ ಇದ್ದೀನಿ. ಕಾಣಿಸ್ತಾ ಇರ್ಬೋದು ನಿಮ್ಗೆ. ಹಾಲಂತೂ ಅರ್ಧ ಬೊಗೋಣಿ ಅಂತೂ ಇಲ್ಲ, ಪೂರ್ಣ ಬೊಗೋಣಿ ಹಾಲದ. ಅಂದರೆ 1 ಲೀಟ್ರ್ ಹಾಲು ಈ ಬೊಗೋಣಿಗೆ ಹಾಕಿ ನಾನು ಪೂರ್ಣ ಬೊಗೋಣಿ ಹಾಲದ ನೋಡಿರಿ. ಗ್ಯಾಸ್ ಕೂಡ ಆನ್ ಇದೆ, ಬಂದಂತೂ ಮಾಡಿಲ್ಲ ಫ್ರೆಂಡ್ಸ. ನಾವು ಹಾಲು ಕಾಯಿಸ್ಲಿಕ್ಕೆ ಇಟ್ಟಾಗ ಈ ರೀತಿ ಒಂದು ಬೆಲ್ಲುಣಿಗೆ ಮೇಲಿಟ್ಟು ನಾವು ಇನ್ಯಾವುದೇ ಕೆಲಸ ಮಾಡ್ಲಕತ್ರು ಕೂಡ ಹಾಲು ಉಕ್ಕಂಗಿಲ್ಲ, ಕುದೀತದ ಹೊರತಾಗಿ ಹಾಲು ಹೊರಗಡೆ ಚೆಲ್ಲಂಗಿಲ್ಲ. ಹಾಲು ವೇಸ್ಟ್ ಅಂತೂ ಆಗಂಗಿಲ್ಲ ಫ್ರೆಂಡ್ಸ. ಕುದ್ದು ಕೆನೆ ಬರ್ತದ ಹೊರತಾಗಿ ಹಾಲು ವೇಸ್ಟ್ ಆಗಂಗಿಲ್ಲ. ಕಾಣಿಸ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಕುದಿಲಕತ್ತದ ಅಂಥೇಳಿ. ಗ್ಯಾಸ್ ಅಂತೂ ಬಂದ್ ಮಾಡ್ಕೊಂಡಿಲ್ಲ, ಚಾಲೂನೇ ಇದೆ ಗ್ಯಾಸು ನಿಮ್ಗೆ. ಯಾಕಂದ್ರೆ ನಾ ಕ್ಯಾಮ್ರಾ ಬೊಗೋಣಿಗೆ ಹಿಡ್ದೀನಿ, ಅದ್ರ ಸಲುವಾಗಿ ನಿಮ್ಗೆ ಗ್ಯಾಸಿನ ಬಟನ್ ಕಾಣಿಸ್ತಾ ಇಲ್ಲ. ಕುದಿಯೋದಂತೂ ಖಂಡಿತವಾಗಿ ಕಾಣಿಸ್ತಾ ಇದೆ. ಹೇಗೆ ಬಂದಿದೆ ಈ ಟಿಪ್ಸ್ ಅಂತ ಹೇಳಿ
ನೋಡಿರಿ. ಇಷ್ಟು ಬಟ್ಟೆ ಆರ್ಗನೈಸ್ ಮಾಡ್ಬೇಕೀಗ. ಯಾಕಂದ್ರೆ ದಿನ ಡೈಲಿ ಉಟ್ಕೊಳ್ಳೋ ಬಟ್ಟೆ ಏನು ಅಷ್ಟು ಅದಾವ ಅಷ್ಟು ಯೂಸ್ ಮಾಡೋದು, ಉಳ್ಕೋದು ಎಕ್ಸ್ಟ್ರಾ ಬಟ್ಟೆ ತಂದು ಈ ಕುರ್ಚಿ ಮ್ಯಾಗ ಒಗೆದು ಬಿಡೋದು. ಈ ಟೈಪ್ ಆಗ್ಯದ ನೋಡ್ರಿ. ಇಷ್ಟು ಬಟ್ಟೆ ಅದಾವ ಈ ಕಪಾಟ್ದಾಗ ಬೇರೆ ಇಷ್ಟು ಅದಾವ. ಇವನ್ನೆಲ್ಲ ಸೆಟ್ ಮಾಡ್ಬೇಕೀಗ. ಡೈಲಿ ಯಾವ್ಯಾವ ಯೂಸ್ ಮಾಡ್ತೀವಿ ಅಷ್ಟೇ ಬಟ್ಟೆನ ಇಲ್ಲಿಡೋದು, ಹೊಸ ಬಟ್ಟೆ ಏನು ಇಡಂಗಿಲ್ಲ ರೀ. ಹೊಸ ಬಟ್ಟೆಗೆ ಬೇರೆ ಕಪಾಟ್ಗಳು ಅದಾವ. ಈ ರೂಮ್ನಾಗ ಇದೊಂದು ಕಪಾಟ್ ಅದ ರೀ, ಇದು ಗಂಡು ಮಕ್ಳ ಬಟ್ಟೆ ಇಡ್ತೀವಿ. ಆ ರೂಮ್ನಾಗ ಇನ್ನೊಂದು ಕಪಾಟ್ನಾಗ ಹೆಣ್ಮಕ್ಳ ಬಟ್ಟೆ ಇಟ್ಕೋತೀವಿ. ನೋಡೋಣ್ರಿ, ಈ ರೂಮ್ನಾಗ ಈ ಡೈಲಿ ಆರ್ಗನೈಸ್ನ ಮಾಡ್ತಾಯಿದ್ದೀನಿ.
ನೋಡಿರಿ, ಇವಿಷ್ಟು ಬಟ್ಟೆನ ಮಡಚಿ ಎಷ್ಟು ಅದಾವೆ ನೋಡಿರಿ. ಇಷ್ಟು ಬಟ್ಟೆ ದಿನ ಡೈಲಿ ಒಗ್ದಿದ್ದೆ, ದಿನ ಡೈಲಿ ಏನು ಯೂಸ್ ಅದ ಉಟ್ಕೊಳ್ಳೋದು. ಎಕ್ಸ್ಟ್ರಾ ಬಟ್ಟೆನ ತಂದು ಇಲ್ಲಿ ಕುರ್ಚಿ ಮ್ಯಾಗ ಸ್ಟಾಕ್ ಹಾಕಿಬಿಟ್ಟಿವ್ರಿ. ಇದನ್ನೀಗ ನಾನು ಮಡಚಿಡ್ಬೇಕು ಅಂದ್ಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಡೈಲಿ ವ್ಲಾಗ್ ಅಂದ್ರೆ ನಿಮ್ಮ ಜೊತೆ ಏನಾದರೂ ಶೇರ್ ಮಾಡ್ಕೋಬೇಕಲ್ರಿ, ಅದ್ರ ಸಲುವಾಗಿ ಇದನ್ನು ನಾನು ಮಾಡ್ತಾಯಿದ್ದೆ. ಅದಕ್ಕೆ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ, ಈ ಥರ ಏನಾದರೂ ಬೇಡ ಅಥವಾ ನಡೆಯುತ್ತೆ ಅಂಥೇಳಿ. ಬನ್ನಿ, ಈಗ ಬಟ್ಟೆನ ಆರ್ಗನೈಸ್ ಮಾಡ್ತೀನಿ. ನಮ್ಮಂಥ ಮಿಡಲ್ ಕ್ಲಾಸ್ ಹೌಸ್ ವೈಫ್ಗಳಿಗೆ ಇದೊಂದು ದೊಡ್ಡ ಟಾಸ್ಕ್ ಇದ್ದಂಗೆ ರೀ. ಮನೆ ನೀಟ್ ಇಡೋದು, ಬಟ್ಟೆ ಮಡಚೋದಾಗಲಿ, ಕಿಚನ್ ನೀಟಾಗಿ ಇಟ್ಕೊಳ್ಳೋದಾಗಲಿ, ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ಟಾಸ್ಕೇ ಅನ್ಬೋದು. ನೋಡಿರಿ, ಡೈಲಿ ವೇರ್ ಬಟ್ಟೆ ಮತ್ತು ಹೊಸ ಬಟ್ಟೆನ ಈ ರೀತಿ ಕಡೆ ಕಡೆಗೆ ಇಡೋದ್ರಿಂದ ನಮಗೂ ಕೂಡ ಡೈಲಿ ಕರೆಕ್ಟಾಗಿ ನಮ್ಗೆ ಯಾವ ಬಟ್ಟೆ ಬೇಕೋ ಆ ಬಟ್ಟೆ ಸಿಗ್ತಾವೆ ನೋಡಿರಿ. ಇಲ್ಲಾಂದ್ರೆ ಒಂದು ತೊಗೊಳಕ್ಕೆ ಹೋಗಿ ಇನ್ನೊಂದು ತೊಗೊಂಡು ಬಟ್ಟೆ ಮತ್ತೆ ಎಲ್ಲ ಕಡೆ ಆಗಿಬಿಡ್ತಾವೆ. ಅದ್ರ ಸಲುವಾಗಿ ನಾವು ಈ ರೀತಿ ಡೈಲಿ ವೇರ್ ಬಟ್ಟೆ ಒತ್ತಟ್ಟಿ, ಹೊಸ ಬಟ್ಟೆ ಒತ್ತಟ್ಟಿ ಈ ರೀತಿ ಇಟ್ಕೊಂಡ್ರೆ ಹೆಣ್ಮಕ್ಳಿಗೆ ಕೆಲಸ ಕೂಡ ಈಸಿ ಆಗುತ್ತೆ, ಅಂದರೆ ಕೆಲಸ ಕೂಡ ಕಮ್ಮಿ ಆಗುತ್ತೆ. ಎಲ್ಲರ ಮನೆ ಬಟ್ಟೆ ಕತೆನೂ ಇದೇ ರೀತಿ ಅನಿಸುತ್ತೆ ನನಗೆ ಗೊತ್ತಿರೋ ಹಾಗೆ. ನೀವು ಕೂಡ ಈ ರೀತಿ ಎಲ್ಲ ಬಟ್ಟೆನ ಒಂದೇ ಸಾರಿನ ಆರ್ಗನೈಸ್ ಮಾಡ್ತಿದ್ರಿ, ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಾವು ಡೈಲಿ ಬಟ್ಟೆ ಡೈಲಿ ಆರ್ಗನೈಸ್ ಮಾಡ್ತಿದ್ದೇವೆ, ಆದರೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋ ಕಾರಣದಿಂದ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಕೂಡ ಸಿಗ್ಲಾರದ ಕಾರಣದಿಂದ ನಮ್ಮದು ಒಂದು ವಾರ ಯಾಕೆ ಅದಕ್ಕಿಂತ ಜಾಸ್ತಿನೇ ಅನ್ಬೋದು ಬಟ್ಟೆನ ಸ್ಟಾಕ್ ಮಾಡಿ ಈ ರೀತಿ ಒಂದು ಚೇರ್ ಮೇಲೆ ಹಾಕ್ಕೊಂಡಿದ್ದೆ ರೀ ಫ್ರೆಂಡ್ಸ. ನೋಡಿರಿ, ಈಗ ನಾನು ಪ್ಯಾಂಟ್ ಶರ್ಟ್ನ ಈ ಕಡೆ ಕಪಾಟ್ನ್ಯಾಗ ಹಾಕೊಳತ್ತೀನಿ ರೀ. ಯಾಕಂದ್ರೆ ಅವು ಗಂಡು ಮಕ್ಳ ಬಟ್ಟೆ ಅದಾವು, ಅವ್ರ ಬಟ್ಟೆನ ಅವ್ರ ಕಪಾಟ್ನ್ಯಾಗ ಇಟ್ಕೊಂಡು ಈ ಸೈಡೆಲ್ಲ ಡೈಲಿ ವೇರ್ ಬಟ್ಟೆನ ಇಟ್ಕೊಂಡಿದ್ದೀನಿ ನಾನು. ಅವ್ರ ಪ್ಯಾಂಟ್ ಶರ್ಟ್ನ ಅಲ್ಲಿ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಅವರು ಪ್ಯಾಂಟ್ ಶರ್ಟು ಮತ್ತು ದಸ್ತಿನ ಒಂದು ಸೈಡ್ ಇಟ್ಕೊಂಡ್ರೆ ಬೆಳಗ್ಗೆ ಅವರಿಗೆ ಬೇಗ ಸಿಗ್ತಾವ್ರಿ.
ನೋಡಿ ಫ್ರೆಂಡ್ಸ್, ಡೈಲಿ ಬಟ್ಟೆನ ಆರ್ಗನೈಸ್ ಮಾಡಿದ್ದಾಯಿತು. ಮೇಲ್ಗಡೆ ಬಟ್ಟೆ ಹೆಣ್ಮಕ್ಳದ್ದು ಅಷ್ಟೇ ಅದಾವ್ರಿ. ಇದು ಎರಡನೇ ಬಟ್ಟೆ ಗಂಡು ಮಕ್ಳದ್ದು ನೈಟ್ ವೇರ್ ಬಟ್ಟೆಗಳು ಅದಾವೆ, ಟೀ ಶರ್ಟು, ನೈಟ್ ಪ್ಯಾಂಟು, ಲುಂಗಿ. ಈ ತಳಗಿಂದ್ರಾಗ ಇನ್ನರ್ ವೇರ್ ಬಟ್ಟೆ ಹಾಗೆ ಟವಲ್ಗಳು ಇಟ್ಕೊಂಡಿನಿ ರೀ. ಈ ಪೂರ್ಣ ತಳಗಿದ್ರಾಗ ಬೆಡ್ಶೀಟು, ಸೋಫಾ ಕವರ್ ಅದಾವ್ರಿ. ನನ್ಗೆ ಪೂರ್ಣ ನೀಟಾಗಿ ಮಡ್ಸೋಕ್ಕಾಗಲಿಲ್ಲ, ಯಾಕಂದ್ರೆ ನಾ ತಳಗ ಕುಂದ್ರೋ ಪರಿಸ್ಥಿತಿಯಲ್ಲಿಲ್ಲ. ಇಷ್ಟೇ ನನಗೆ ಎಷ್ಟಾಗುತ್ತೆ ಅಷ್ಟು ಡೈಲಿ ವೇರ್ ಬಟ್ಟೆನ ಆರ್ಗನೈಸ್ ಮಾಡಿ ನೋಡಿರಿ ಫ್ರೆಂಡ್ಸ. ಮತ್ತೆ ಸಿಗ್ತೀನಿ ರೀ ನಿಮ್ಮ ಜೊತೆ.
ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ಬೇಳೆ ಮಾಡೋಣ.
ಏನು ಮಾಡ್ಲತ್ತಿ?
ಬೇಳೆ.
ಬೇಳೆ ಏನೇನು ಹಾಕ್ಲತ್ತಿ ಬೇಳೆ?
ಉಳ್ಳಾಗಡ್ಡಿ, ಟಮಾಟಿ ಕೊತ್ತಂಬರಿ ಹಾಕಬೇಕು.
ಮತ್ತು ಹಾಕಬೇಕು. ನೋಡಿ ಫ್ರೆಂಡ್ಸ, ಟೈಮ್ ನೋಡ್ರಿ 7:30 ಆಗ್ಯದ. ಇನ್ನೊಂದು ತಾಸ್ನ್ಯಾಗ ಊಟ ಮಾಡಾಕತ್ತಿದ್ದಪ್ಪ ಅಂದ್ರೆ ಇಲ್ಲ, ಏನಾದರೂ ತಿಲ್ಲಾಕ್ ಬೇಕು ತಿಲ್ಲಾಕ್ ಬೇಕಲ್ಲ ಆತನ್ರಿ. ನೋಡ್ರಿ, ನಾ ಸುಮ್ಮ ಟಿವಿ ನೋಡ್ಕೊತ ಕೂತಿದ್ದೆ, ಚುರುಮುರಿ ಚೀಲನೇ ಹೊತ್ಕೊಂಬಂದನ್ರಿ ಈ ಕಡೆ. ಚುರುಮುರಿ ಸ್ವಚ್ಛ ಮಾಡಿಕೊಡು ಅಂತೇಳಿ ಅವನೇ ತಂದು ಕೂತು ಉಳ್ಳಾಗಡ್ಡಿ ಟೊಮೊಟೊನ ಕಟ್ ಮಾಡ್ಕೊಳತ್ತನ್ರಿ. ಕಟ್ ಮಾಡಿ ರೂಢಿ ಅದಪ್ಪಾಜಿ?
ಹ್ಞೂ.
ಹೆಂಗೆ?
ಹೆಂಗೆ ರೂಢಿ? ಮನೆ ದಿನ ಕಟ್ ಮಾಡ್ತೇನೆ?
ಹಾಂ.
ಮನೆ ದಿನ ಕಟ್ ಮಾಡ್ತಿ?
ಇಲ್ಲವ.
ಮತ್ತು?
ಸಾಲೆ ಉಳ್ಳಾಗಡ್ಡಿ ತಿಲ್ಲಕ್ ಬೇಕೈತೆ ಅಂತ ಕಟ್ ಮಾಡೋದು.
ಸಾಲ್ಯಾಗ ಉಳ್ಳಾಗಡ್ಡೆ ತಿಲ್ಲಕ್ ಬೇಕಾದ ಕಟ್ ಮಾಡ್ಕೊಂಡ್ರಿ ಅಷ್ಟು ದಪ್ಪ. ಬನ್ನಿರಿ, ಸಂಜೆ ಟೈಮ್ದಾಗ ನನ್ನ ಮಗ ಒಂದಿಷ್ಟು ಬೇಳನ್ನ ಮಾಡ್ಲಾತನ. ಹೆಂಗೆ ಮಾಡ್ತಾನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡ್ರಿ. ನನ್ನ ಮಗ ಮಾಡಿರೋ ಬೇಳು.
ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡು. ಇವಾಗ ಫಸ್ಟ್ ಟೊಮೊಟೊ ಹಾಕ್ತೀನಿ, ಹಾಕೋತೀನಿ ನೋಡೋಣ.
ಟೊಮಾಟೊ ಎಷ್ಟು ಹಾಕೊಲತ್ತಿಲ್ಲ?
ಎರಡು ಟೊಮಾಟೊ.
ಟೊಮಾಟೊ.
ನಿಮಗೆ ಎಷ್ಟು ಉಳ್ಳಾಗಡ್ಡಿ ಬೇಕು ಅಷ್ಟು ಉಳ್ಳಾಗಡ್ಡಿ ಹಾಕೋರಿ. ನನಗೆ ಮಾತ್ರ ಒಂದೇ ಸಾಕು ಉಳ್ಳಾಗಡ್ಡಿ.
<laughs>
ಇವಾಗ
ಮತ್ತೇನು ಹಾಕ್ತಿ?
ಕೊತ್ತಂಬರಿ ಕಟ್ ಮಾಡ್ಕೊಂಡು ಹಾಕೊಳ್ಳಂಬ್ರಿ.
ಅದು ಇನ್ನೊಂದು ಸರಿ ಫೋಲ್ಡ್ ಮಾಡು, ಅಂದ್ರೆ ನೀನು ಕಟ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅಷ್ಟು ದೊಡ್ಡ ದೊಡ್ಡ, ಅಷ್ಟು ದೊಡ್ಡ ದೊಡ್ಡ ಪೀಸ್ ಹಾಕೋತಿ. ಹಾಂ.
ನೋಡಿ ಫ್ರೆಂಡ್ಸ್, ನೀವು ಕೈಲೇ ಕಟ್ ಮಾಡ್ಕೊ, ಚಾಕುಲೆ ಕಟ್ ಮಾಡ್ಕೊ, ಚಾಕುಲೆ ಕಟ್ ಮಾಡ್ಕೊ, ನಾ ಕತ್ತರಿಲೆ ಕಟ್ ಮಾಡ್ಕೋತೀನಿ.
<laughs> ನೀ ಕತ್ತರ್ಲೆ ಕಟ್ ಮಾಡ್ಕೊಲತ್ತಿ. ಏನು ಹಾಕೋತಿ ಅದಕ್ಕೆ?
ಮಸಾಲ.
ಹಾಂ.
ಮಸಾಲ.
ಮಸಾಲೆ ಖಾರ.
ಹ್ಞೂ.
ನೋಡಿ ಹಾಕಪ್ಪಾಜಿ, ಖಾರ ಆಯಿತು ಅಂದ್ರೆ ತಿನ್ನಂಗಿಲ್ಲ ನೀನೇ.
ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋರಿ.
ನೋಡ್ಕೊಂಡು ಹಾಕು ಉಪ್ಪ, ಜಾಸ್ತಿ ಆಯ್ತಂದ್ರೆ ಇದಾಗ್ತದ. ಮತ್ತೇನು ಹಾಕ್ತಿ? ಕೆಂಪು ಖಾರ.
ಹ್ಞೂ.
ಸ್ವಲ್ಪ. ಸಾಕು ಬಿಡು. ಮತ್ತು?
ಸೇವಾ.
ಸೇವ್ ಹಾಕೋತಿ.
ಹ್ಞೂ.
ಬಸ್ ಅಪ್ಪಾಜಿ ಬಸ್, ಜಾಸ್ತಿ ಅದಂದ್ರೆ ಆಯ್ತು ಆಯ್ತಾ. ಮತ್ತೇನು ಹಾಕೋತಿ?
ನೋಡಿ ಫ್ರೆಂಡ್ಸ್, ಮಾದಿ ಪಾನಿಪುರಿ ಚಟ್ನಿ.
ಪಾನಿಪುರಿ ಚಟ್ನಿದು ನೀರು ಕಲಸ್ಕೊಂಡು ಪಾನಿಪುರಿ ಚಟ್ನಿದು.
ಚಟ್ನಿ ಹಾಕೋತಿ. ಹಾಂ, ನೀರು.
ಹಾಂ. ಹ್ಞೂ ಹ್ಞೂ
ಬನ್ನಿ ಫ್ರೆಂಡ್ಸ್, ಮಾಡಿ ಟೇಸ್ಟ್ ಮಾಡ್ತಾಯಿದ್ದೀನಿ. ಹೇಗಿದೆ ಅತ್ತೆ ಕಮೆಂಟಲ್ಲಿ ಹೇಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಹ್ಞೂ ಎಂಡ್ ಮಾಡೋದು ಇಲ್ಲಿಗೆ ವಿಡಿಯೋ. ಇವತ್ತಿನ ವಿಡಿಯೋ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್.
ಹ್ಞೂ.
ಬಾಯ್ ಬಾಯ್.